ಫೋನ್ ಮಂಜು ಕಾರಲ್ಲಿ ಐತೆ.
ಹ್ಞೂ ಸರ್.
ಕರ್ನಾಟಕ ಸರ್ಕಾರ 2023ರಲ್ಲಿ ಚುನಾವಣೆಗೆ ಬರುವ ಮುಂಚೆ ಕರ್ನಾಟಕದ ಜನತೆಗೆ ತಮ್ಮ ಮ್ಯಾನಿಫೆಸ್ಟೋಲ್ಲಿ ಏನು ಹೇಳಿದ್ರು, ಈ ರಾಜ್ಯಕ್ಕೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಗೃಹಲಕ್ಷ್ಮಿಯಲ್ಲಿ 2000, ಅನ್ನಭಾಗ್ಯ ಯೋಜನೆಯಲ್ಲಿ 10 ಕೆಜಿ ಅಕ್ಕಿ, ಇಡೀ ರಾಜ್ಯದ ಎಲ್ಲ ಕುಟುಂಬಗಳ 200 ಯೂನಿಟ್ವರೆಗಿನ ಕರೆಂಟ್ ಫ್ರೀ, ರಾಜ್ಯದ ಎಲ್ಲ ಹೆಣ್ಣು ಮಕ್ಕಳಿಗೆ ಇಡೀ ರಾಜ್ಯದಲ್ಲಿ ಎಲ್ಲೇ ಆದ್ರೂ ಅವರು ಉಚಿತವಾಗಿ ಬಸ್ನಲ್ಲಿ ಓಡಾಡುವಂಥದ್ದು, ಮತ್ತು ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಡಿಗ್ರಿ ಮುಗಿಸಿರುವಂಥ ವಿದ್ಯಾರ್ಥಿಗಳಿಗೆ 2 ವರ್ಷಗಳ ತನಕ 3000 ಹಣವನ್ನು ಉಚಿತವಾಗಿ ಕೊಡುವಂಥ ಯೋಜನೆಗಳನ್ನು ಚುನಾವಣೆಗೆ ಬರುವ ಮುಂಚೆ ನಾವು ಭರವಸೆಯನ್ನು ಕೊಟ್ಟಿದ್ದೀವಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಚಾಚು ತಪ್ಪದೆ ಇಡೀ ರಾಜ್ಯದ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಈ 5 ಯೋಜನೆಗಳನ್ನ ಕೊಡುವುದರ ಮುಖಾಂತರ ಸಿದ್ದರಾಮಯ್ಯರವರ ಸರ್ಕಾರ, ಮುಖ್ಯಮಂತ್ರಿಗಳ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಮ್ಮ ಮ್ಯಾನಿಫೆಸ್ಟೋಲ್ಲಿ ಏನು ಹೇಳಿದ್ರು ಅದನ್ನೇ ಇವತ್ತು ಸುಮಾರು 56,000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇಡೀ ರಾಜ್ಯಕ್ಕೆ ಕೊಟ್ಟಂತ ಹಿರಿಮೆ, ಆ ಶ್ರೇಯಸ್ಸು ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ತದೆ, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸಲ್ತದೆ, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರಿಗೆ ಸಲ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಯೋಜನೆ ಬರೋದಕ್ಕೆ ಮುಂಚೆ ವಿರೋಧ ಪಕ್ಷಗಳು ಬಹಳಷ್ಟು ಮಾತನಾಡ್ತಾ ಇದ್ರು. ಚುನಾವಣೆ ಗೆಲ್ಲೋದು ಅಷ್ಟೇ ಇದ್ರ ಉದ್ದೇಶ ಆಗಿರ್ತದೆ, ಚುನಾವಣೆ ಗೆದ್ದ ನಂತರ ಯಾವುದೇ ಯೋಜನೆಗಳು ಅನುಷ್ಠಾನ ಆಗೋದಿಲ್ಲ ಅಂತ ಹೇಳಿದ್ರು. ಆದರೆ ನಮ್ಮ ಸರ್ಕಾರ ಬಂದ 3 ತಿಂಗಳ ಒಳಗಾಗಿ ಈ 5 ಯೋಜನೆಗಳನ್ನ ನಮ್ಮ ರಾಜ್ಯದ ಜನರಿಗೆ ಕೊಟ್ಟಂತ ಶ್ರೇಯಸ್ಸು ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ತದೆ, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸಲ್ತದೆ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ಸಂದರ್ಭದಲ್ಲೂ 2023 ಜೂನಿಂದ ನಾನು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವನಾದ ಮೇಲೆ ತಪ್ಪದಂತೆ ಪ್ರತಿ 3 ತಿಂಗಳಿಗೊಮ್ಮೆ ನಾವು KDP ಸಭೆ ಮಾಡ್ತಾ ಇರ್ತೀವಿ. ಅದು ಬಿಟ್ಟು ಒಂದು ತಿಂಗಳಿಗೆ ಆವರೇಜ್ 1-2 ಕಾರ್ಯಕ್ರಮಗಳು ಕೋಲಾರ ಜಿಲ್ಲೆಯಲ್ಲಿ ನಾನು ಮತ್ತು ಎಲ್ಲ ನಮ್ಮ ಶಾಸಕರುಗಳು ಜೊತೆಯಲ್ಲಿ ಇರ್ತೀವಿ. ಪ್ರತಿ ಸಂದರ್ಭದಲ್ಲೂ ನಮ್ಮ ಕೋಲಾರದ ಜನತೆಗೆ ಈ 5 ಯೋಜನೆಗಳು ತಲುಪ್ತಾ ಇದೆಯಾ ಇಲ್ಲ ಅಂತ ಅನ್ನೋದನ್ನ ಪ್ರತಿಯೊಮ್ಮೆ ಪ್ರತಿ ಸಾರ್ತಿ ನಾವು ಖಾತ್ರಿ ಪಡಿಸ್ಕೊತಾ ಇರ್ತೀವಿ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಮಹಿಳೆಯರು ಇವತ್ತು ಬಸ್ನಲ್ಲಿ ಓಡಾಡಿದ್ದಾರೆ ಉಚಿತವಾಗಿ. 90%ಕ್ಕೂ ಮೇಲೆ ಹೆಚ್ಚಿನ ಜನ ಉಚಿತವಾಗಿ ವಿದ್ಯುತ್ತನ್ನ ಪಡಿತಾ ಇದ್ದಾರೆ. ಸಾವಿರಾರು ಜನ ವಿದ್ಯಾರ್ಥಿಗಳು 3,000 ರೂಪಾಯಿ ವೇತನವನ್ನ ಪಡೀತಾ ಇದ್ದಾರೆ. ಮತ್ತೆ 2,000 ರೂಪಾಯಿ ಪ್ರತಿಯೊಂದು ಮನೆಯ ಯಜಮಾನಿಗೆ ಹಣ ಅವರ ಮನೆಗೆ ಸಂದಾಯ ಆಗ್ತಾ ಇದೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 5 ಕೆಜಿ ಅಕ್ಕಿ ಫ್ರೀ ಮತ್ತು 5 ಕೆಜಿ ಅಕ್ಕಿಯ ಹಣ ಪ್ರತಿಯೊಂದು ಕುಟುಂಬದ ಪ್ರತಿ ಸದಸ್ಯರಿಗೂ ತಲುಪ್ತಾ ಇದೆ. ಇವತ್ತು ಹೆಣ್ಮಕ್ಳು ಬಹಳಷ್ಟು ಜನ ಇಲ್ಲಿದ್ದೀರಿ, ನೀವೇನೇ ನಿಜವಾದ ಫಲಾನುಭವಿಗಳು. ಇವಾಗ ಇಲ್ಲಿ ಇರುವಂತಹ ಎಲ್ಲ ಹೆಣ್ಮಕ್ಳು ಮತ್ತೆ ಹೊರಗಡೆ ಸಹ ಬಹಳಷ್ಟು ಜನ ಹೆಣ್ಮಕ್ಳು ಇದ್ದೀರಿ. ನೀವೆಲ್ಲರೂ ಸಹ ಉಚಿತವಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದೀರಿ. ಮನೆ ಯಜಮಾನಿಗೆ 2,000-2,500 ರೂಪಾಯಿ ಸಿಗ್ತಾ ಇದೆ. ಮತ್ತೆ ವಿದ್ಯುತ್ ಬಿಲ್ 200 ಯೂನಿಟ್ ವರೆಗಿನ ಕರೆಂಟ್ ಫ್ರೀ ಸಿಗ್ತಾ ಇದೆ, ಅಕ್ಕಿ ಫ್ರೀ ಸಿಗ್ತಾ ಇದೆ. ಕೋಲಾರ ಜಿಲ್ಲೆಯ 90%ಕ್ಕೂ ಹೆಚ್ಚು ಕುಟುಂಬಗಳು ಸರ್ಕಾರದ ಈ 5 ಯೋಜನೆಗಳ ಫಲವನ್ನು ಪಡೀತಾ ಇದೆ. ಈ 5 ಯೋಜನೆಗಳ ಯಾವುದೋ ಒಂದು ರೂಪದಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಒಂದು ತಿಂಗಳಿಗೆ 6,000 ರಿಂದ 7,000 ರೂಪಾಯಿ ಹಣ ಸಿಗ್ತಾ ಇದೆ.
ಈ ಹಣವನ್ನು ಕೊಟ್ಟಂತ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. ನಮ್ಮ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು ಸಹ ನಮ್ಮ ಮುಖ್ಯಮಂತ್ರಿಗಳ ಜೊತೆಗೂಡಿ ಇಡೀ ರಾಜ್ಯದ ಎಲ್ಲ ಜನರಿಗೆ ಈ ಯೋಜನೆಗಳು ಸಿಗಬೇಕು ಅಂತ ಹೇಳಿ ಬಹಳಷ್ಟು ಕಷ್ಟವನ್ನು ಪಡ್ತಾ ಇದೆ. ಒಂದು ವರ್ಷಕ್ಕೆ ಸುಮಾರು 55,000 ಕೋಟಿ ರೂಪಾಯಿಗಳ ಹಣವನ್ನು ಉಚಿತವಾಗಿ ಜನಗಳಿಗೆ ಕೊಡುವಂಥದ್ದು ಅಂದ್ರೆ ಇದೇನು ಸಾಮಾನ್ಯವಾದ ವಿಚಾರ ಅಲ್ಲ. ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಈ ಯೋಜನೆಗಳು ಇಲ್ಲ. ಈ ಯೋಜನೆಗಳನ್ನ ಕೊಟ್ಟಾಗ ಬಹಳಷ್ಟು ವಿರೋಧ ಪಕ್ಷದವರು ಹೇಳಿದ್ರು, ಜನಗಳನ್ನ ಸೋಮಾರಿ ಮಾಡ್ಬಿಡ್ತದೆ, ಸರ್ಕಾರ ದಿವಾಳಿ ಎದ್ದೋಗ್ತದೆ, ಸುಮ್ಮನೆ ವೋಟ್ ತಗೊಳಕ್ಕೋಸ್ಕರ ಈ ಯೋಜನೆಗಳನ್ನ ಪ್ರಕಟಣೆ ಮಾಡಿರೋದು ಅಂತ. ಆದ್ರೆ ಇವತ್ತಿನ ದಿನ ಎಲ್ಲೆಲ್ಲಿ ಬಿಜೆಪಿ ಸರ್ಕಾರಗಳಿದೆ, ಎಲ್ಲ ಸರ್ಕಾರಗಳಲ್ಲೂ ನಮ್ಮ ಸರ್ಕಾರ ಈ ಏನು ಯೋಜನೆಗಳು ಇಷ್ಟೊಂದು ಪವರ್ಫುಲ್ ಆಗಿ ಅವರೇನು ಯೋಜನೆ ಮಾಡಿಲ್ಲ ಅಂದ್ರೇನು ನಮ್ಮನ್ನೇ ಕಾಪಿ ಹೊಡೆದು ಇವತ್ತು ಬಿಹಾರ, ಮಹಾರಾಷ್ಟ್ರ ಎಲ್ಲ ಇದರಲ್ಲಿ ಒಂದು 25% ಏನು ಸುರಾಜ್, ಇದೊಂದು 25% ಕೊಟ್ಟು ಯಾರು ನಮ್ಮನ್ನ ವ್ಯಂಗ್ಯವಾಗಿ ನಮ್ಮ ಸರ್ಕಾರವನ್ನ ಮಾತನಾಡ್ತಾ ಇದ್ರು ಅದೇ ವ್ಯಕ್ತಿಗಳು ಇವತ್ತು ಅಲ್ಲಿನ ರಾಜ್ಯದ ಜನರಿಗೆ ಈ ಒಂದು ಯೋಜನೆಗಳನ್ನ ಕೊಡ್ಲಿಕ್ಕೆ ಸಾಕಷ್ಟು ಸಾಹಸಗಳನ್ನು ಪಡ್ತಾ ಇದ್ದಾರೆ. ಅದರ ಪೂರ್ಣ ಪ್ರಮಾಣವಾಗಿ ಯಾರು ಅದರ ಬಗ್ಗೆ ಸಕ್ಸಸ್ ಆಗಿಲ್ಲ. ಇವತ್ತು ಇಡೀ ದೇಶದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಮ್ಮ ರಾಜ್ಯದಲ್ಲಿರುವಂತಹ ಬಡವರು, ಮಧ್ಯಮ ವರ್ಗದವರು ಏನಾದರೂ ಸರ್ಕಾರದ ಕಡೆಯಿಂದ ಸಹಾಯ ಆಗಲಿ ಅಂತ ಹೇಳಿ ಈ ಯೋಜನೆಗಳನ್ನ ಕೊಟ್ಟಿರುವಂಥದ್ದು. ಮತ್ತೆ ಈ ಯೋಜನೆಯ ಅನುಷ್ಠಾನ ಸಮಿತಿ ಇಡೀ ರಾಜ್ಯಾದ್ಯಂತ ಪ್ರವಾಸಗಳನ್ನ ಕೈಗೊಂಡು ಈ ಯೋಜನೆಗಳು ಸರಿಯಾಗಿ ನಮ್ಮ ಜನಗಳಿಗೆ ತಲುಪ್ತಾ ಇದೆಯಾ ಅಂತ ಹೇಳಿ ಇವತ್ತು ಹಲವಾರು ಕಾರ್ಯಾಗಾರಗಳನ್ನ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಿನಲ್ಲಿ ಅಳವಡಿಸ್ಕೊಂಡಿರುವಂಥದ್ದು.